ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ.
ಗಾಜಿನ ಬಳೆಗಳ ಅಸ್ತಿತ್ವ ನಾಗರಿಕತೆ ಕಾಲದಿಂದಲೂ ಇದೆ. ಆಧುನಿಕ ಪ್ರಪಂಚ ಎಷ್ಟೇ ಪಲ್ಲಟಗಳನ್ನು ಕಂಡರೂ ಗಾಜಿನ ಬಳೆಗಳ ಸದ್ದು ಸೌಂದರ್ಯಕ್ಕೆ ಸರಿಸಮನಾದದ್ದು ಬಂದಿಲ್ಲ. ಕುಲುಮೆಯಲ್ಲಿ ಕಾಯುವ ಗಾಜು ಬಳೆಯಾಗಿ ಪರಿವರ್ತನೆಯಾಗುವ ರೀತಿಯೇ ಅಚ್ಚರಿ. ಮಹಿಳೆಯರ ಕೈ ಅಲಂಕರಿಸುವ ಇಂಥ ಬಳೆಗಳನ್ನು ಎಲ್ಲಿ ಹೇಗೆ ತಯಾರಿಸಲಾಗುತ್ತದೆ ಎಂಬ ಕುತೂಹಲ ನಿಮಗಿದೆಯೇ? ಬನ್ನಿ, ಬಳೆಗಳ ಲೋಕ ತೋರಿಸುತ್ತೇನೆ.
ಗಾಜಿನ ಬಳೆಗಳೆಂದರೆ ವನಿತೆಯರಿಗೆ ಎಲ್ಲಿಲ್ಲದ ಸಂಭ್ರಮ. ಹೆಣ್ಣು ಮಕ್ಕಳ ಭಾವುಕ ವಸ್ತುಗಳಲ್ಲಿ ಇವೂ ಕೂಡ ಒಂದು. ಆಧುನಿಕ ಮಾರುಕಟ್ಟೆ ಎಷ್ಟೇ ಪ್ಲಾಸ್ಟಿಕ್ಮಯವಾದರೂ ಗಾಜಿನ ಬಳೆಗಳನ್ನು ಹಿಂದೆ ಸರಿಸಲು ಆಗಿಲ್ಲ. ಗಾಜಿನ ಬಳೆಗಳು ಜಾಯಿಂಟ್ ಇಲ್ಲದೆ ಅಖಂಡವಾಗಿ ತಯಾರಾಗೋದೇ ಇದಕ್ಕೆ ಕಾರಣ. ಹಾಗಾಗಿ ಶುಭ ಕಾರ್ಯಗಳಿಗೆ ಹಸಿರು ಗಾಜಿನ ಬಳೆಗಳೇ ಪ್ರಧಾನ. ಸ್ತ್ರೀಕುಲದ ಈ ಶುಭಗಳನ್ನ ತಯಾರಿಸುವ ಹಲವು ಭಟ್ಟಿಗಳು ಬೆಳಗಾವಿ ಜಿಲ್ಲೆಯ ಮುರುಗೋಡ ಮತ್ತು ಚನ್ನಮ್ಮನ ಕಿತ್ತೂರಿನಲ್ಲಿವೆ.
8 ಗಂಟೆಗೆ ಅಂದ್ರೆ ಕಾರ್ಮಿಕರು ಬರ್ತಾರೆ. ಬಂದ ಕೆಲಸ ಅವರು ಅವ್ರ ಡ್ಯೂಟಿ 6 ಗಂಟೆ 6:30 ತನಕ ಮಾಡ್ತಾರೆ ಸರ. ಅವರು 3600 ಬಳೆ ಮಾಡ್ತಾರೆ ಸರ. ಅದನ್ನು ನಾವು ವಾರಕ್ಕೊಮ್ಮೆ ತೊಗೊಂಡು ಹೋಗಿ ಹೋಲ್ಸೇಲ್ ಅಂಗಡಿಗಳಲ್ಲಿ ಸೇಲ್ ಮಾಡಿ ಬರ್ತೀವಿ ಸರ. ಹೋಲ್ಸೇಲ್ ಅಂಗಡಿಯವರು ನಮಗೆ ಕ್ಯಾಶ್ ಕೊಡ್ತಾರೆ. ಅವ್ರು ತೊಗೊಂಡು ಬಂದು ಕಾರ್ಮಿಕರಿಗೆ ಪೇಮೆಂಟ್ ಮಾಡ್ತೇವೆ ಸರ.
ಫ್ಯಾನ್ಸಿ ಬಳೆಗಳನ್ನು ತಯಾರಿಸೋದಕ್ಕೆ ಉತ್ತರ ಪ್ರದೇಶದ ಫಿರೋಜಾಬಾದ್ನಲ್ಲಿ ದೊಡ್ಡ ದೊಡ್ಡ ಕಾರ್ಖಾನೆಗಳೇ ಇವೆ. ಆದರೆ ಗಾಜಿನ ಬಳೆ ತಯಾರಾಗೋದು ಸಣ್ಣ ಶೆಡ್ನಲ್ಲಿ. ಇಕ್ಕಟ್ಟಾದ ಜಾಗದ ಒಂದು ಕೊಠಡಿಯಲ್ಲಿ ಚೌಕಾಕಾರದ ಮಣ್ಣಿನ ಗೋಡೆ ಕಟ್ಟಲಾಗಿರತ್ತೆ. ಕಟ್ಟಿಗೆ ಉರಿಸಿ ಅದರಲ್ಲೇ ಬೆಂಕಿ ಮಾಡಲಾಗತ್ತೆ. 6 ಒಲೆಗಳಲ್ಲಿ ಒಂದೊಂದು ಮಡಿಕೆ ಇಟ್ಟಿರ್ತಾರೆ. ಅದರಲ್ಲಿ ಬಳೆ ಚೂರು ಹಾಕಿ ಕರಗಿಸಿ ಆಣ ಮಾಡಲಾಗತ್ತೆ. ವೃತ್ತಾಕಾರದಲ್ಲಿ ಕೂರುವ ಕಾರ್ಮಿಕರು ಕಬ್ಬಿಣದ ರಾಡಿನಿಂದ ಅಳತೆಗೆ ತಕ್ಕಷ್ಟು ಆಣ ಹೊರತೆಗೆದು ಶಂಖಾಕೃತಿಯ ಸಲಕರಣೆಗೆ ಹಾಕ್ತಾರೆ. ಅದನ್ನ ಕೈಯಲ್ಲಿ ತಿರುಗಿಸಿ ಬಳೆ ತಯಾರಿಸಲಾಗತ್ತೆ. ಮಕ್ಕಳಿಂದ ಮಹಿಳೆಯವರೆಗೆ ವಿವಿಧ ಅಳತೆಗಳ ಬಳೆ ಇಲ್ಲಿ ಸಿದ್ಧವಾಗತ್ತೆ.
ಇಲ್ಲಿ 20 ವರ್ಷ ಆತ್ರಿ ನಾವು ಕೆಲಸ ಮಾಡತ್ತೀವಿ. ನಮ್ಮ ಮನ್ಯಾಗ ಒಬ್ಬ ಒಂಬತ್ತು ಜನ ಅದೀವಿ ರೀ. ಒಂಬತ್ತು ಜನ ಇದ್ರ ಮೇಲೆ ನಮ್ಮ ಜೀವನ ನಡಿತೈತೆ ರೀ. ಇದ್ರಾಗ ಇಬ್ರು ಜೋಡಿಗೆ ₹1000 ಪೇಮೆಂಟ್ ಕೊಡ್ತಾರೆ ರೀ. ಅದ್ರ ಮೇಲೆನೇ ಎಲ್ಲ ನಡ್ದೈತೆ ರೀ ನಮ್ದು.
ಮೊದಲೆಲ್ಲ ಲಿಂಗಾಯತ ಸಮುದಾಯದವರಷ್ಟೇ ಗಾಜಿನ ಹಸಿರು ಬಳೆ ತಯಾರಿಸ್ತಿದ್ರು. ಈಗ ಕಾಲ ಬದಲಾಗಿದೆ. ಲಿಂಗಾಯತರೊಂದಿಗೆ ಪರಿಶಿಷ್ಟರು, ಮುಸ್ಲಿಮರು ಭಟ್ಟಿ ನಿರ್ಮಿಸಿಕೊಂಡು ಈ ವೃತ್ತಿಯಲ್ಲಿ ತೊಡಗಿದ್ದಾರೆ. ಮಹಾರಾಷ್ಟ್ರದ ಮೀರಜ್, ಪುಣೆ, ಸತಾರ, ಕರಾಡದಿಂದ ಬಳೆ ಚೂರು ತರಲಾಗ್ತಿದೆ. ಪ್ರತಿ ಭಟ್ಟಿಯಲ್ಲಿ ದಿನಕ್ಕೆ 18,000 ಬಳೆ ಸಿದ್ಧವಾಗತ್ತೆ.
ಈಗ ಒಂದು 30 ವರ್ಷ ಆದ್ರೆ ನಾವು ಮಾಡಕತ್ರಿ. ನಮಗೆ ಯಾವ ಸೈಜ್ ಏನು ಮಾಡಕ್ಕೆ ಹೇಳಿರ್ತಾರಲ್ಲ, ಆ ಸೈಜ್ ಪ್ರಕಾರ ನಾವು ಮಾಡ್ತೇವ್ರಿ. ಅದನ್ನು ಮಾಡಿಕ್ಯಾರ ಅವ್ರು ಕೊಡ್ತಾವ್ರಿ. 3000 ಬಳೆ, 3500 ಬಳೆ ಹಿಂಗೆ ಮಾಡ್ತೇವ್ರಿ ನಾವು. ಪ್ರತಿಯೊಂದು ಜೋಡಿಗೆ ರೀ ಆರು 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 ಜೋಡಿ ಇರ್ತಾವೆ ರೀ. ಆರು ಜೋಡಿ ಒಬ್ಬೊಬ್ಬರು 3000, 3500 ಬಳೆ ಮಾಡಿ ಕೊಡ್ತೀರಿ ಸರ.
ಇಲ್ಲಿ ಕೆಲಸ ಮಾಡುವ ಜೋಡಿಗೆ ದಿನಕ್ಕೆ ₹1,000 ಕೂಲಿ. ಇಡೀ ದಿನ ಭಟ್ಟಿಯಲ್ಲಿ ಸಿದ್ಧವಾಗುವ ಬಳೆಗಳನ್ನ ಒಪ್ಪವಾಗಿ ಜೋಡಿಸಿ ಒಂದು ಪ್ರತ್ಯೇಕ ಕೊಠಡಿಯಲ್ಲಿ ಇರಿಸಲಾಗುತ್ತೆ. ಬೆಳಗಾವಿ, ಧಾರವಾಡ, ಹಾವೇರಿ, ದಾವಣಗೆರೆ ಮತ್ತಿತರ ನಗರಗಳು ಹಾಗೂ ಮಹಾರಾಷ್ಟ್ರದಲ್ಲಿ ಈ ಬಳೆಗಳು ಮಾರಾಟವಾಗತ್ವೆ. ಸಾಮಾನ್ಯವಾಗಿ ಪ್ರತಿ ಭಟ್ಟಿಯವರು ವಾರ್ಷಿಕ ₹30 ಲಕ್ಷ ವಹಿವಾಟು ಮಾಡ್ತಾರೆ. ಉತ್ತರ Karnataka ದ ಜಾತ್ರೆಗಳೇ ಈ ಬಳೆಗಳಿಗೆ ಆಸರೆಯಾಗಿವೆ. ಇಡೀ ದಿನ ಬೆಂಕಿಯ ಝಳದಲ್ಲೇ ಕುಳಿತು ಬಳೆ ತಯಾರಿಸಿದ್ರೂ ತಮ್ಮ ಬೆವರಿಗೆ ಪ್ರತಿಫಲ ಸಿಗದಿದ್ರಿಂದ ಬಳೆಗಾರರ ಬದುಕು ಕುಲುಮೆಯಲ್ಲಿ ಬೆಂದು ಹೋಗ್ತಿದೆ.